ನಮಸ್ಕಾರ ನಮಸ್ಕಾರ ಸರ್ ಬಸವಂತನ ಎಷ್ಟು ಇದು ಬಾಳೆ ಸರ್ ಇದು ನೂರ ಎಂಬತ್ ದಿನ ದಿವಸ ತಿಂಗಳಾಗಿದೆ ತಿಂಗಳಾಗಿದೆ ಇದು ಹೊಡೆಗೆ ಬರಬೇಕಾಯ್ತು ತೋಟದಲ್ಲಿ ಇಪ್ಪತ್ತೆರಡು ವರ್ಷದ ಅಡಿಕೆ ತೋಟದಲ್ಲಿ ಇರೋದ್ರಿಂದ ಹೊಂಬಾಳೆಗೆ ಬಂದಿಲ್ಲ ಗರ್ಭ ಈಗ ಸ್ವಲ್ಪ ಆಗ್ತಾ ಇದೆ ಇನ್ನೊಂದು ತಿಂಗಳಲ್ಲಿ ಮುಂದಿನ ತಿಂಗಳಲ್ಲಿ ಎಲ್ಲ ಹೊಂಬಾಳೆ ಶುರು ಆಗ್ಬೋದು ಸರ್ ಶುರುವಾಗ ಚಾನ್ಸಸ್ ಇದೆ ಏನೇನು ಮ್ಯಾನೇಜ್ಮೆಂಟ್ ಮಾಡಿದ್ರಿ ಮ್ಯಾನೇಜ್ಮೆಂಟ್ ಏನಿಲ್ಲ ಸರ್ ನಾವು ಈ ಸಸಿಯನ್ನ ಇಟ್ಟ ಕ್ಷಣಕ್ಕೆ ನಾವು ಸಸಿಯನ್ನು ತಂದು ಗುಂಡಿಯಲ್ಲಿ ಇಟ್ಟ ತಕ್ಷಣಕ್ಕೆ ನೆಕ್ಸ್ಟ್ ಏನೋ ಏನು ಮಾಡಿದೀವಿ ಅಂದರೆ ಒಂದ್ ಬಾಸ್ ಲಿಕ್ವಿಡನ್ನು ಎರಡೂವರೆ ಲೀಟ್ರು ಟ್ರೈಕೋಡರ್ಮಾ ಎರಡು ಲೀಟ್ರು ಸುಡೋಮೋನಸ್ ಎರಡು ಲೀಟ್ರು ಮೆಟ್ರಾಜಿಯಮ್ ಎರಡು ಲೀಟ್ರು ಅದ್ರ ಜೊತೆಗೆ ರಾಪಿಡಾನ ಪೌಡರನ್ನ ಅದ್ರ ಜೊತೆಗೆ ಹ್ಯೂಮಿಕ್ ಆ್ಯಸಿಡ್ ಇದನ್ನ ಒಂದು ಎಕರೆಕ್ಕೆ ಎಲ್ಲ ಮಿಶ್ರಣ ಮಾಡಿ ಒಂದೊಂದು ಲೀಟರ್ ಒಂದೊಂದು ಗಿಡಕ್ಕೆ ಕೊಟ್ವಿ ಗಿಡ ಹಚ್ಚಿದ್ ನೆಕ್ಸ್ಟೇನೆ ಆಮೇಲೆ ನೀವು ಹೇಳಿದ ಪ್ರಕಾರ ಸಚಿನ್ ಸವರ್ ಮಾರ್ಗದರ್ಶನ ಪ್ರಕಾರ ಬಾಳಿಯಲ್ಲಿ ಮೂರು ತಿಂಗಳಿಗೊಂದ್ಸತಿ ರ್ಯಾಪಿಡ್ ಅನ್ನೋ ಟ್ರೈಕೋಟರ್ ಮಸ ಮನಸ್ ಕೊಡೋ ಅನ್ನೋದಕ್ಕೆ ಮತ್ತೊಂದು ಮೂರು ತಿಂಗಳಿಗೆ ಸರಿ ಟ್ರೆಂಚಿಂಗ್ ಮಾಡಿದ್ವಿ ಅದರ್ವೈಸ್ ನಾವು ಪ್ರತಿ ತಿಂಗಳಿ ಇಪ್ಪತ್ತು ದಿವಸ ಒಂದ್ಸತಿ ಇಪ್ಪತ್ತೈದು ದಿವ್ಸಕ್ಕೊಂದ್ಸತಿ ಒಂಬತ್ತು ಇಪ್ಪತ್ನಾಕ ಫರ್ಟಿಲೈಸರ್ನ ಫಸ್ಟ್ ಟೆಪ್ ಅಲ್ಲಿ ಐವತ್ತು ಗ್ರಾಮ್ ಕೊಟ್ವಿ ಆಮೇಲೆ ನೂರು ಗ್ರಾಮ್ ಕೊಟ್ವಿ ಆಮೇಲೆ ಇನ್ನು ನೂರೈತ್ ಗ್ರಾಮ್ ಕೊಟ್ವಿ ಆಮೇಲೆ ಇನ್ನೂರು ಗ್ರಾಮ್ ಚೇಂಜ್ ಮಾಡ್ತಾ ಬಂದ್ವಿ ಆಮೇಲೆ ಇದಕ್ಕೆ ಸ್ಪ್ರೇ ಕೊಟ್ಟಿದ್ದೀವಿ ಸ್ಪ್ರೇ ಏನಂದ್ರೆ ಬಾಸ್ ಎರಡು ಸರಿ ಕೊಟ್ವಿ ಆಮೇಲೆ ಈಗ ಎರಡು ಸ್ಪ್ರೇ ಬಾಸ್ ಕೊಟ್ಟಿದ್ದೀವಿ ಅದ್ರ ಜೊತೆಗೆ ಫಂಗೀಸೈಡ್ ಅಂತ ಕೊಟ್ಟಿದ್ದೇವೆ ಸ್ಪ್ರಿಂಟು ಸಾಫು ಎರಡು ಸತಿ ಸ್ಪ್ರೇ ಕೊಟ್ಟಿದ್ದೀವಿ ಚೆನ್ನಾಗಿದೆ ನೋಡಿ ಸರ್ ಒಂದು ಗರಿನೂ ನಮಗೆ ಹಳದಿ ಗರಿ ಬರಲಿಲ್ಲ ಒಂದು ರೋಗನೂ ಇಡೀ ನಮಗೆ ಇದು ಇಲ್ಲಿ ಮಾಡಿರೋದು ಈ ತೋಟದಲ್ಲಿ ಮಾಡಿರೋದು ಎರಡು ಸಾವಿರದ ಎರಡುನೂರು ಗಿಡ ಇದೆ ಒಂದು ಗಿಡದಲ್ಲೂ ನಮಗೆ ಹಳದಿ ಗಿಡ ಆಗಲಿ ಒಂದು ಹಳದಿ ಎಲೆ ಆಗಲಿ ಒಡಕಣದಾಗಲಿ ಸೀಕಾಟೋಕಾಗಲಿ ಒಂದು ಚುಕ್ಕನೂ ರೋಗಿಲ್ಲ ಸ್ವಲ್ಪ ಹೈಟ್ ಬೆಳೆದ ತೋಟ ಇರೋದ್ರಿಂದ ಬಹಳ ಹೆಲ್ದಿ ಚೆನ್ನಾಗಿದೆ ಇದು ಗಡ್ಡೆನ ಸಸಿನ ಇದು ಸಸಿ ಸರ್ ಇದು ಏನ್ ರೇಟ್ ಇತ್ತು ಸಸಿ ಇದು ಇಪ್ಪತ್ತೆರಡು ರೂಪಾಯಿ ನನಗೆ ಇಲ್ಲಿ ಗಿಡ ಅವರಿಗೆ ಈಗ ಸಸಿ ಹಚ್ಚಿದ ಮೇಲೆ ರೋಗ ಬರುತ್ತ ಅಂತ ಹೇಳ್ತಾರ ಹಂಗೇನಾದ್ರೂ ಸರ್ ಒಂದ್ ಗಿಡದಲ್ಲೂ ಹುಡುಕಿದ್ರೆ ನೀವು ಎಲ್ಲೂ ಒಂದು ರೋಗ ನಿಮಗೆ ಕಾಣಲ್ಲ ಸರ್ ಅಲ್ಲ ಸರ್ ಈಗ ತೋಟ ಅಂತೂ ಯಾರ್ ಬೇಕಾದರೂ ಇದನ್ನ ವಿಸಿಟ್ ಮಾಡಬಹುದು ಬಹಳ ಅಂದ್ರೆ ಬಹಳ ಸುಂದರವಾಗಿ ನಂತರ ಏನಂತೀವಿ ಒಂದೊಂದು ಎಲೆನೂ ಇಷ್ಟ ಕ್ಲಾರಿಟಿ ಇದೆ ಆಮೇಲೆ ನಿಮಗೆ ಗೊತ್ತಲ್ಲ ಇದರಲ್ಲಿ ಅಚ್ಚ ಹಸಿರು ಈ ಒಂದು ಯೂರಿಯಾ ಟೈಪ್ ಒಂದು ಹಸಿರು ಬರುತ್ತಲ್ಲ ಅದಿಲ್ಲ ಇದರಲ್ಲಿ ಭಾರಿ ಹೆಲ್ದಿ ಹಸಿರು ಇದೆ ಗಿಳಿ ಹೆಸರು ಇದೆ ಆಮೇಲೆ ಎಲ್ಲಾನು ಈಗ ಈ ಗರ್ಭಧರ್ಶ ಸಮಯದಲ್ಲಿ ಎಲೆಗಳಿಗೆ ಬರ್ತಕ್ಕಂಥ ರೋಗಗಳು ಅದು ಯಾವ್ದು ಕಂಡು ಬರ್ತಾ ಇಲ್ಲ ಬಹಳ ಅಂದ್ರೆ ಎಷ್ಟು ಕ್ಲಿಯರ್ ಆಗಿದೆ ಅಂದ್ರೆ ನೋಡಿದವ್ರಿಗೆ ಹೆಮ್ಮೆ ಅನ್ಸುತ್ತೆ ಅದ ನೋಡಿದ್ರೆ ಏನೋ ಜಸ್ಟ್ ಏನು ಫೋಟೋಜೆನಿಕ್ ತೋಟ ಕಂಡಂಗೆ ಕಾಣುತ್ತೆ ಏನು ಫೋಟೋ ಹೊಡೆಯಕ್ಕಾಗಿನ ತೋಟ ಮಾಡರೇನೋ ಅಥವಾ ಪ್ಲಾಸ್ಟಿಕ್ ಬಾಳೆ ಗಿಡಗಳನ್ನ ಅನ್ಸುತ್ತೆ ಇವೆಲ್ಲ ನೋಡಿ ಎಲ್ಲರೂ ನೀವು ಗಮನಿಸಬಹುದು ಅಂದ್ರೆ ಒಂದು ಮಣ್ಣಿನ ಟೆಸ್ಟ್ಗಳನ್ನ ಅಥವಾ ನಿಯಮಿತವಾಗಿ ಅವನೇನು ಬೇಕು ಅನ್ನೋದನ್ನ ತಿಳಿದು ತೋಟ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅನ್ನೋದನ್ನ ಅವರು ಸ್ಫೂರ್ತಿ ಟ್ರೇಡರ್ಸ್ ಓನರ್ ಆದಂತ ಬಸವಂತಪ್ಪರು ಮಾಡೆಲ್ಗಾಗಿನೂ ಇದನ್ನೊಂದು ಮಾಡ್ಯಾರ ಅಂದ್ರೂ ಅಡ್ಡಿ ಇಲ್ಲ ತುಂಬಾ ಧನ್ಯವಾದಗಳು ನಿಮ್ಮ ಮಾಹಿತಿಗೆ ನಮಸ್ಕಾರ